gautam adani ಈಗ ಅರೆಸ್ಟ್ ಆಗೋ ಭಯದಲ್ಲಿದ್ದಾರೆ. ಇಷ್ಟಕ್ಕೂ ಅದಾನಿ ವಿರುದ್ಧ ಇರೋ ಆರೋಪವಾದ್ರೂ ಏನು? ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಒಂದ್ ಟೈಮ್ನಲ್ಲಿ ವಿಶ್ವದ ಟಾಪ್ ಟೆನ್ ಶ್ರೀಮಂತರಲ್ಲಿ ಒಬ್ಬರಾಗಿದ್ದ gautam adani ಈಗ ಅರೆಸ್ಟ್ ಆಗೋ ಭಯದಲ್ಲಿದ್ದಾರೆ. ಇದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾರ್ಕೆಟ್ನಲ್ಲಿ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದು, ರಾಜಕೀಯ ವಲಯದಲ್ಲಿ ಇನ್ನೂ ಜಾಸ್ತಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಇಷ್ಟಕ್ಕೂ ಅದಾನಿ ವಿರುದ್ಧ ಇರೋ ಆರೋಪವಾದರೂ ಏನು, ಅವರು ಅರೆಸ್ಟ್ ಆಗೋ ಅಂತ ಮಾಡಿರೋ ಹಗರಣವಾದರೂ ಏನು ಎಂಬುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಎಸ್ ವೀಕ್ಷಕರೇ, ಭಾರತದ ಎರಡನೇ ಸಿರಿವಂತ ಅದಾನಿ ಗ್ರೂಪ್ನ ಗೌತಮ್ ಅದಾನಿಗೆ ಸಂಕಷ್ಟ ಎದುರಾಗಿದೆ. ಸೌರ ವಿದ್ಯುತ್ ಗುತ್ತಿಗೆಗೆ ಸಂಬಂಧಿಸಿದಂತೆ gautam adani ವಿರುದ್ಧ ಅಮೆರಿಕಾದಲ್ಲಿ ಶತಕೋಟಿ ಡಾಲರ್ ಲಂಚ ಹಾಗೂ ವಂಚನೆ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಅಮೆರಿಕಾದ ನ್ಯೂಯಾರ್ಕ್ ನ್ಯಾಯಾಲಯ ಅದಾನಿ ವಿರುದ್ಧ ಅರೆಸ್ಟ್ ವಾರೆಂಟ್ ಅನ್ನು ಜಾರಿಗೊಳಿಸಿದೆ. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳ ಲಿಸ್ಟ್ನಲ್ಲಿರುವ ಗೌತಮ್ ಅದಾನಿಗೆ ಬಂಧನದ ಭೀತಿ ಶುರುವಾಗಿದೆ. ಈ ಪ್ರಕರಣ ರಾಷ್ಟ್ರ ರಾಜಕೀಯದಲ್ಲೂ ಭಾರೀ ಸಂಚಲನ ಸೃಷ್ಟಿಸಿದ್ದು, ಮೋದಿ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿ ಮುಗಿಬಿದ್ದಿದ್ದಾರೆ. ಹೌದು, ಅಮೆರಿಕಾದ ನ್ಯೂಯಾರ್ಕ್ ಕೋರ್ಟ್ನಲ್ಲಿ gautam adani ಹಾಗೂ ಅವರ ಸೋದರಳಿಯ sagar adani ಸೇರಿ ಏಳು ಆರೋಪಿಗಳ ವಿರುದ್ಧ ಲಂಚ ಹಾಗೂ ವಂಚನೆ ಪ್ರಕರಣ ದಾಖಲಾಗಿದೆ. ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಎರಡು ಶತಕೋಟಿ ಡಾಲರ್ ಲಾಭದ ನಿರೀಕ್ಷೆಯೊಂದಿಗೆ ಸೌರ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಾಪಿಸಲು ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಸುಮಾರು ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಲಂಚ ನೀಡಿದ ಆರೋಪ gautam adani ಮೇಲೆ ಕೇಳಿಬಂದಿದೆ. ಜೊತೆಗೆ ವಿದೇಶಿ ಹೂಡಿಕೆದಾರರಿಗೆ ತಪ್ಪು ಮಾಹಿತಿ ನೀಡಿದ ಆರೋಪ ಕೂಡ ಅದಾನಿ ಮೇಲಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮೆರಿಕಾದ ಹಿಂಡೆನ್ಬರ್ಗ್ ರಿಸರ್ಚ್ adani group ಬಗ್ಗೆ ವರದಿ ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ ಲಂಚ ಪಾವತಿಯಾಗಿದೆ ಎಂದು ಹೇಳಲಾಗುತ್ತಿದೆ. ಅಮೆರಿಕಾದ ಕೋರ್ಟ್ನಲ್ಲಿ ದಾಖಲಾಗಿರುವ ಚಾರ್ಜ್ ಶೀಟ್ನಲ್ಲಿ ಗೌತಮ್ ಅದಾನಿಯನ್ನು ನ್ಯೂಮೆರೋ ಯೂನೋ ಮತ್ತು the big man ಎಂದು ಕೋಡ್ಗಳಿಂದ ಕರೆಯಲಾಗುತ್ತಿತ್ತು ಎಂದು ಉಲ್ಲೇಖಿಸಲಾಗಿದೆ. ಅದಲ್ಲದೆ gautam adani ಹಾಗೂ sagar adani ಮತ್ತು ಅದಾನಿ ಗ್ರೀನ್ ಎನರ್ಜಿ ಕಂಪನಿಯ ಉನ್ನತ ಅಧಿಕಾರಿ ವಿನೀತ್ ಜೈನ್ ಸಾಲದಾತರು ಹಾಗೂ ಹೂಡಿಕೆದಾರರಿಂದ ಸುಮಾರು ಮುನ್ನೂರು ಕೋಟಿ ಡಾಲರ್ ಮೌಲ್ಯದ ಸಾಲ ಹಾಗೂ ಬಾಂಡ್ಗಳನ್ನು ಸಂಗ್ರಹಿಸಿದ್ದಾರೆ ಎಂದು ಪ್ರಾಸಿಕ್ಯೂಟರ್ಗಳು ತಮ್ಮ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಅದರ ಜೊತೆಗೆ ಅಮೆರಿಕಾದ ಲಂಚ ವಿರೋಧಿ ಕಾನೂನಾದ ವಿದೇಶಿ ಭ್ರಷ್ಟ ಆಚರಣೆಗಳ ಕಾಯ್ದೆಯನ್ನು ಉಲ್ಲಂಘಿಸಲಾಗಿದೆ ಎಂದು ಪ್ರಕರಣವನ್ನು ದಾಖಲಿಸಲಾಗಿದೆ. ಈ ಪ್ರಕರಣವನ್ನು ಡಿಕೋಡ್ ಮಾಡ್ತಾ ಹೋದರೆ ಒಂದಿಷ್ಟು ರೋಚಕ ಮಾಹಿತಿಗಳು ಬಯಲಿಗೆ ಬಂದಿವೆ. ಚಾರ್ಜ್ ಶೀಟ್ ಪ್ರಕಾರ ಗೌತಮ್ ಅದಾನಿಯನ್ನು ಇಂಡಿಯನ್ ಎನರ್ಜಿ ಕಂಪನಿಯ ಸ್ಥಾಪಕ ಮತ್ತು ಚೇರ್ಮನ್ ಎಂದು ಉಲ್ಲೇಖಿಸಲಾಗಿದ್ದು, ಸಾಗರ್ ಅದಾನಿಯನ್ನು ಅದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಎಂದು ಹೇಳಲಾಗಿದೆ. ಭಾರತದ ಸರ್ಕಾರಿ ಸ್ವಾಮ್ಯದ ಸೋಲಾರ್ ಎನರ್ಜಿ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ಹನ್ನೆರಡು ಗಿಗಾವ್ಯಾಟ್ಗಳ ಸೌರಶಕ್ತಿ ಪೂರೈಸುವ ಒಪ್ಪಂದವನ್ನು ಇಂಡಿಯನ್ ಎನರ್ಜಿ ಕಂಪನಿ ಮತ್ತು ಯುಎಸ್ ಇಸ್ಯೂವರ್ ಕಂಪನಿಗಳು ಪಡೆದುಕೊಂಡಿವೆ. ಮುಂದೆ ಭಾರತದಲ್ಲಿ ಸೌರಶಕ್ತಿ ಖರೀದಿಗೆ ಯಾರೂ ಮುಂದೆ ಬಾರದ ಕಾರಣಕ್ಕೆ ಸೇಸಿ ಮಾಡಿಕೊಂಡಿದ್ದ ಒಪ್ಪಂದ ಅಲ್ಲಿಯೇ ನಿಂತಿತ್ತು ಎಂದು ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ಸೇಸಿ ಜೊತೆ ಮಾಡಿಕೊಂಡಿದ್ದ ಒಪ್ಪಂದದ ಮಧ್ಯದಲ್ಲಿಯೇ ನಿಂತಿದ್ದರಿಂದ ಇದರಿಂದ ಎರಡು ಕಂಪನಿಗಳಿಗೆ ನಷ್ಟ ಆಗುತ್ತದೆ ಎಂದು ಅದಾನಿ ಗ್ರೂಪ್ ಮತ್ತು ಅಜೂರೆ ಪವರ್ ಕಂಪನಿಗಳು ಭಾರತದ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ನೀಡುವ ಯೋಜನೆ ರೂಪಿಸಿದರು. ಇದಕ್ಕಾಗಿ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಲಂಚದ ಆಫರ್ ಅನ್ನು ನೀಡಿದ್ರು. ಆಂಧ್ರಪ್ರದೇಶದ ಅಧಿಕಾರಿಗಳಿಗೆ ಹೆಚ್ಚಿನ ಪಾಲನ್ನು ನೀಡಲು ಮುಂದಾಗಿದ್ದಾರೆ. ಇದರ ಬೆನ್ನಲ್ಲೇ ಸರ್ಕಾರಿ ಅಧಿಕಾರಿಗಳು ರಾಜ್ಯ ವಿದ್ಯುತ್ ವಿತರಣಾ ಕಂಪನಿಗಳನ್ನು ಸೇಸಿಯೊಂದಿಗೆ ವಿದ್ಯುತ್ ಸರಬರಾಜು ಒಪ್ಪಂದ ಮಾಡಿಕೊಳ್ಳುವಂತೆ ಒತ್ತಡ ಹಾಕುತ್ತಾರೆ. ಇದಾದ ನಂತರ ಕೆಲವು ರಾಜ್ಯಗಳ ವಿದ್ಯುತ್ ಕಂಪನಿಗಳು ಎರಡು ಕಂಪನಿಗಳಿಂದ ಸೌರ ವಿದ್ಯುತ್ ಖರೀದಿಸಲು ಸೇಸಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿವೆ ಎಂದು ಚಾರ್ಜ್ ಶೀಟ್ನಲ್ಲಿ ವಿವರಿಸಲಾಗಿದೆ. ಇದಾದ ಬಳಿಕ ಯುಎಸ್ ಇಸ್ಯೂವರ್ ಕಂಪನಿಯಲ್ಲಿ ನಾಯಕತ್ವ ಬದಲಾವಣೆಯಾಗಿದ್ದು ಈ ಪ್ರಕರಣ ಹೊರಗೆ ಬರಲು ಕಾರಣವಾಯಿತು. ಭರವಸೆ ನೀಡಿದಂತೆ ಲಂಚವನ್ನು ಹೇಗೆ ಪಾವತಿಸುವುದು ಎಂಬುದರ ಬಗ್ಗೆ ಸಭೆ ಮೇಲೆ ಸಭೆಗಳು ನಡೆದಿದ್ದು, ಈ ವೇಳೆ ಯೋಜನೆಯ ಭಾಗಗಳನ್ನು ವರ್ಗಾವಣೆ ಸೇರಿ ಲಂಚವನ್ನು ಶುಲ್ಕವಾಗಿ ಪಾವತಿಸುವ ಬಗ್ಗೆ ನಿರ್ಧಾರವಾಗಿದೆ. ಅದಾದ ಬಳಿಕ ಅಜೂರೆ ಪವರ್ ಕಂಪನಿ ವ್ಯಾಜ್ಯ ಮತ್ತು ದಿವಾಳಿತನದ ಕಾರಣ ನೀತಿ ಯೋಜನೆಯನ್ನು ಇಂಡಿಯನ್ ಎನರ್ಜಿ ಕಂಪನಿಗೆ ವರ್ಗಾಯಿಸಲಾಗಿದೆ. ಇದನ್ನು ಯುಎಸ್ ಇಸ್ಯೂವರ್ ಡೈರೆಕ್ಟರ್ ಬೋರ್ಡ್ಗೆ ತಿಳಿಸಿಲ್ಲ ಎಂದು ಹೇಳಲಾಗಿದ್ದು, ಈ ವರ್ಗಾವಣೆಯನ್ನು ಅನುಮೋದಿಸಲು ಸೇಸಿ ಮೇಲೆ ಪ್ರಭಾವವನ್ನು gautam adani ಬೀರಿದ್ದಾರೆ ಎಂದು ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ಈ ಪ್ರಕರಣ ಬೆಳಕಿಗೆ ಬರುತ್ತಲೇ ರಾಷ್ಟ್ರ ರಾಜಕೀಯದಲ್ಲಿ ಭಾರೀ ಸಂಚಲನ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ನಾಯಕರು ಬಿಜೆಪಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದು, ಅದಾನಿ ಸಮೂಹದ ವಹಿವಾಟಿನ ಕುರಿತು ಜಂಟಿ ಸಂಸದೀಯ ಸಮಿತಿ ತನಿಖೆಗೆ ಆಗ್ರಹಿಸಿದೆ. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೌತಮ್ ಅದಾನಿಯವರ ಆಂತರಿಕ ಸಂಬಂಧವನ್ನು ಇದು ತೋರಿಸುತ್ತದೆ. ಮೋದಿಯವರ ನೆಚ್ಚಿನ ಉದ್ಯಮಿ ಅದಾನಿ ಎಂದು ಕಾಂಗ್ರೆಸ್ ಕಿಡಿಕಾರಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾತನಾಡಿದ್ದು, ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಷೇರು ಮಾರುಕಟ್ಟೆ ಮೇಲೂ ವಂಚನೆ ಪ್ರಕರಣ ಪ್ರಭಾವ ಬೀರಿದ್ದು, gautam adani ಗ್ರೂಪ್ನ ಷೇರುಗಳು ಶೇಕಡ ಇಪ್ಪತ್ತರಷ್ಟು ಕುಸಿತ ಕಂಡಿವೆ.
ಒಟ್ಟಿನಲ್ಲಿ ಈ ಅದಾನಿ ಬರೀ ಭಾರತದ ಕಾನೂನಿಗಷ್ಟೇ ಅಲ್ಲ, ಅಮೆರಿಕನ್ ಕಾನೂನಿಗೂ ದ್ರೋಹ ಮಾಡಿದ್ದಾರೆ ಅಂತ ಟೀಕೆ ವ್ಯಕ್ತವಾಗ್ತಾ ಇದೆ. ಅಮೆರಿಕ, ಇಂಡಿಯಾದಲ್ಲಿ ಎರಡೂ ಕಡೆ ಅದಾನಿಯ ಈ ನಿರ್ಧಾರದಿಂದ ದಗ ದಗ ಅಂತ ಬೆಂಕಿ ಹೊತ್ತಿ ಉರಿಯುತ್ತಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.